ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. UN FILTERED Kannada YouTube ಚಾನೆಲ್ಗೆ ಸ್ವಾಗತ. bigboss ಮನೆಯೊಳಗಡೆ ಬದ್ಧ ವೈರಿಗಳಾಗಿ ಕೊನೆ ಕೊನೆಯಲ್ಲಿ ಕನ್ವರ್ಟ್ ಆದಂತಹ ಕಾರ್ತಿಕ್ ಮತ್ತೆ sangeeta ಸಿನಿಮಾ ಮಾಡ್ತಾರಂತೆ. ಹೌದು, ಈ ರೀತಿಯಾದಂತಹ ಒಂದು ಸುದ್ದಿ ಹರಿದಾಡ್ತಾ ಇದೆ. ಇದಕ್ಕೆ ಏನು ನಿಜ ಯಾವುದು, ಸತ್ಯ ಏನು, ಸುಳ್ಳೇನು, ಅದೆಲ್ಲವನ್ನ ಕೂಡ ಇವತ್ತಿನ ಈ ಎಪಿಸೋಡ್ನಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ನಲ್ಲಿ ಕಾರ್ತಿಕ್ ಮತ್ತೆ sangeeta ಅಂದರೆ ಒಂದು ಲವ್ ಬರ್ಡ್ಸ್, ಒಂದು ಬ್ಯೂಟಿಫುಲ್ ಪೇರ್. ಅಬ್ಬಾ ಸಖತ್ತಾಗಿ ಕಾಣಿಸ್ತಾರಪ್ಪ, ಒಳ್ಳೆ ಚೆನ್ನಾಗಿರೋ ಪೇರ್, ಈ ತರಹದೆಲ್ಲ ಒಂದಷ್ಟು ಒಪಿನಿಯನ್ಸ್ಗಳಿತ್ತು. ಬಟ್ ಹೋಗ್ತಾ ಹೋಗ್ತಾ ಎಲ್ಲೋ ಒಂದು ಕಡೆ ತನಿಷಾ ಮತ್ತೆ ಬೇರೆ ಬೇರೆ ಕಾರಣಗಳಿಂದ ಇವರಿಬ್ಬರ ಫ್ರೆಂಡ್ಶಿಪ್ ಬ್ರೇಕ್ ಆಗ್ತಾ ಹೋಯಿತು. ಎಲ್ಲೋ ಒಂದು ಕಡೆ sangeeta ಕೂಡ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಟಿದ್ರಿಂದ, ಕಾರ್ತಿಕ್ ಆಟ ಡೈವರ್ಟ್ ಆಗ್ತಾ ಇದ್ದಿದ್ರಿಂದ ಇವರಿಬ್ಬರ ಫ್ರೆಂಡ್ಶಿಪ್ ಕೂಡ ಬ್ರೇಕ್ ಆಗ್ತಾ ಹೋಯಿತು. ಕೊನೆ ಕೊನೆಯದಾಗಿ ಹೇಗಾಯ್ತು ಅಂತ ಹೇಳಿದ್ರೆ, ಎಷ್ಟೇ ಕ್ಷಮಿಸಿ ಕ್ಷಮಿಸಿ ಅಂತ ಕಾರ್ತಿಕ್ ಕೇಳ್ಕೊಂಡ್ರು ಕೂಡ sangeeta ಅವ್ರನ್ನ ದ್ವೇಷ ಮಾಡೋಕೆ ಶುರು ಮಾಡಿದ್ರು. ಎಲ್ಲ ವಿಚಾರಗಳಲ್ಲೂ ಕೂಡ ಕೆಟ್ಟದ್ದು ಅಂತ ಬಂದಾಗ ಕಾರ್ತಿಕ್ ಅವರ ಹೆಸರನ್ನೇ ಆಯ್ಕೆ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಬಟ್ ಕೊನೆ ಕೊನೆಯದಾಗಿ ಅವರಿಬ್ಬರ ಮಧ್ಯೆ ಇದ್ದಂತಹ ಆ ಒಂದು ದ್ವೇಷಕ್ಕೆ ಒಂದು ಪತ್ರದ ಮೂಲಕ ಒಂದು ಸಾರ್ಟ್ ಔಟ್ ಮಾಡ್ಕೊಳ್ಳುವಂತಹ ಅವಕಾಶ ಸಿಕ್ಕಾಗ ಕೂಡ ಇಬ್ರು ಅವರವರ ಹೆಸರನ್ನೇ ಬರ್ಕೊಂಡಿದ್ರು. ಬಟ್ ಎಲ್ಲೋ ಒಂದು ಕಡೆ ಅದು ಮತ್ತೆ ಈಗ ಅವರು ಮನೆಯ ಹೊರಗಡೆ ಬರುವಾಗ ಮತ್ತೆ ಒಂಥರ ಎನಿಮಿಸ್ ಥರನೇ ಆಗಿ ಹೋಗ್ಬಿಟ್ರು. ಬಟ್ sangeeta ಕಾರ್ತಿಕ್ ಅಂದಾಗ ಅವರಿಬ್ರು ಜೊತೆಲಿದ್ರೆ ಚಂದಪ್ಪ ಅನ್ನುವಂತಹ ಒಪಿನಿಯನ್ಸ್ಗಳು ಸಾಕಷ್ಟಿದೆ. ಸೊ ಹೀಗಾಗಿ ಇವರಿಬ್ರು ಮತ್ತೇನಾದ್ರೂ ಸಿನಿಮಾ ಮಾಡ್ತಾರಾ, ಸಿನಿಮಾದಲ್ಲಿ ಜೊತೆಯಾಗಿ ಅಭಿನಯಿಸ್ತಾರಾ, ಸಹಜ ಅದು ಈ ತರಹದ ಒಂದು ಟಾಕ್ ಬರೋದು. ಯಾಕಂದ್ರೆ ಇಬ್ರು ಪೇರಾಗಿ ಕಾಣಿಸ್ಕೊಂಡಾಗ ಅವರಿಬ್ರು ಒಂದು ಸಿನಿಮಾ ಮಾಡಿದ್ರೆ, ಒಂದು ಸೀರಿಯಲ್ ಮಾಡಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸ್ತಾರೆ ಅನ್ನುವಂತಹ ಅಭಿಪ್ರಾಯಗಳು ಬರೋದು ಸಹಜವಾಗಿ ಬರುತ್ತೆ, ಜನರ ಅನಿಸಿಕೆ ಕೂಡ ಅದೇ. ಬಟ್ ಈ ಒಂದು ಪ್ರಶ್ನೆಯನ್ನ ಕಾರ್ತಿಕ್ ಅವರು ಕೇಳಿದಾಗ ಕಾರ್ತಿಕ್ ಅವರು ಕೊಡುವಂತಹ ಉತ್ತರ ಏನಪ್ಪಾ ಅಂತ ಅಂದ್ರೆ, ನನ್ನ ದುಶ್ಮನ್ನೇ ಇರಲಿ, ಕೆಲಸ ಅಂತ ಬಂದಾಗ, ಸಿನಿಮಾ ಅಂತ ಬಂದಾಗ ಸಿನಿಮಾ ಮಾಡೋದು ನನ್ನ ಪ್ರೊಫೆಷನ್, ನಾನು ಅಭಿನಯಿಸ್ತೀನಿ, ನಟಿಸ್ತೀನಿ. ನನ್ನ ದುಶ್ಮನ್ನೇ ಇದ್ರೂ ರೊಮ್ಯಾನ್ಸ್ ಸೀನ್ ಬಂದಾಗ ನಾನು ರೊಮ್ಯಾಂಟಿಕ್ಕಾಗಿ ನಡ್ಕೊಳ್ಳೇಬೇಕು, ನಾನು ನಟಿಸ್ತೀನಿ ಅನ್ನುವಂತಹ ಉತ್ತರ ಕೊಡ್ತಾರೆ. ಬಟ್ ನನ್ನ ಜೀವನದಲ್ಲಿ ನನಗೆ ಯಾರೂ ದುಶ್ಮನ್ ಇಲ್ಲ, sangeeta ನನ್ನ ದುಶ್ಮನ್ ಅಲ್ಲ, ಸಂಗೀತನ ನಾನು ದ್ವೇಷ ಮಾಡಲ್ಲ. ಸೊ ಹಾಗಾಗಿ ನಾನು ಅಂತಹ ಅವಕಾಶ ಬಂದರೆ ಖಂಡಿತವಾಗಿಯೂ ಕೂಡ ಅಭಿನಯಿಸ್ತೀನಿ ಅನ್ನುವಂತಹ ಒಂದು ಉತ್ತರವನ್ನು ಕೊಡ್ತಾರೆ. ಅದ್ರ ಜೊತೆಗೆ sangeeta ಹೆಸರು ತಗೊಂಡ ತಕ್ಷಣ ಅವ್ರಿಗೆ ಒಳ್ಳೇದಾಗ್ಲಿ ಅನ್ನುವಂತಹ ಒಂದು ಸ್ಕ್ರಿಪ್ಟೆಡ್ ಆನ್ಸರ್ ಕೊಡ್ತಾರೆ. ಕಾರ್ತಿಕ್ bigboss ಮನೆ ಒಳಗಡೆ ಇದ್ದಾಗ ಹೀಗಿರ್ಲಿಲ್ಲ. ಬಹುಶಃ ಯಾರೋ ಅವ್ರಿಗೆ ಹೇಳಿರ್ಬೋದು, ಅವ್ರ ಮನೆಯವರಾಗ್ಲಿ ಅಥವಾ ತನಿಷಾ ಹೇಳಿರ್ಬೋದು, ಅಂದ್ರೆ ಅವ್ರ ಹೆಸರು ಬಂದಾಗ ಸ್ವಲ್ಪ ಅವಾಯ್ಡ್ ಮಾಡಪ್ಪ, ನಿನಗೆ ಯಾಕೋ ಸೆಟ್ ಆಗಲ್ಲ, ಅವ್ರು ಬೇರೆ ಹೇಳಿದ್ದಾರೆ ನಿನ್ನ ಲೈಫಲ್ಲಿ ನಾನು ಶನಿಯಾಗಿರ್ತೀನಿ ಅಂತ. ಸೊ ಇದನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಸ್ವಲ್ಪ ದೂರನೇ ಇರಪ್ಪ ಅನ್ನುವಂತಹ ಸಜೆಷನ್ಸ್ ಏನಾದರೂ ಕೊಟ್ಟಿರಬಹುದು. ಸೊ ಹಾಗಾಗಿ ಕಾರ್ತಿಕ್ ಬಹಳ ಸ್ಮಾರ್ಟ್ ಆಗಿ ಉತ್ತರ ಕೊಡ್ತಾ ಇದ್ರು. ಬಟ್ ಏನೇ ಇರಲಿ, sangeeta ಮತ್ತೆ ಕಾರ್ತಿಕ್ ಇಬ್ಬರ ಅಭಿಮಾನಿಗಳು ಕೂಡ ಈ ಇಬ್ರು ಒಂದಾಗ್ಲಪ್ಪ, ಈ ಇಬ್ರು ಜೋಡಿಯಾಗಿ ಒಂದು ಒಳ್ಳೆ ಸಿನಿಮಾವನ್ನ ಮಾಡಲಿ, ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಲಿ, ಅಲ್ಲಾದ್ರೂ ಇವರಿಬ್ರು ಪೇರು ಸಖತ್ತಾಗಿ ಕಾಣಿಸುತ್ತೆ, ಇವರಿಬ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ಕ್ಯೂಟ್ ಆಗಿದ್ದಾರೆ, ಕ್ಯೂಟ್ ಪೇರ್, ಲವ್ಲಿ ಪೇರ್ ಅಂತೆಲ್ಲ ತುಂಬಾ ಜನ ಕಮೆಂಟ್ ಹಾಕಿದ್ದು ಉಂಟು. ಅದೇ ತರ ಬಹುತೇಕ ಜನ ಇವರಿಬ್ರು ಜೊತೆ ಆಗೋದೇ ಬೇಡ, ಸಂಗೀತಾಗೂ ಕಾರ್ತಿಕ್ಗೂ ಆಗ್ಬರೋದೇ ಇಲ್ಲ. ಕಾರ್ತಿಕ್ ಈಗ ಇದ್ದಂಗೆ ಇರಲಿ, ಸಂಗೀತ ಈಗ ಇರೋಂಗೆ ಇರಲಿ, ಅವ್ರ ಉತ್ತರ ಇದ್ರೆ ಇವ್ರ ದಕ್ಷಿಣನೇ ಇರಲಿ, ಇವರಿಬ್ರು ಪೇರ್ ಆಗೋದು ಬೇಡವೇ ಬೇಡ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಅನಿಸಿಕೆಯನ್ನು, ಸಂಗೀತ ಮತ್ತೆ ಕಾರ್ತಿಕ್ ಪೇರ್ ಆಗಬೇಕಾ, ಪೇರ್ ಆಗಬಾರ್ದಾ, ಅವರೊಂದು ಸಿನಿಮಾ ಮಾಡಬೇಕಾ ಮಾಡಬಾರ್ದಾ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ಬಿಡಿ.